ಇನ್ನು ಮುಡಾ ಕೇಸ್ನಲ್ಲಿ ಸಿಎಂಗೆ ಇವತ್ತು ಬಿಗ್ ಡೇ. ಸೊ ಯಾವೆಲ್ಲ ಅಂಶಗಳು ಈ ಒಂದು ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಬೇಕು ಅಂತಂದ್ರೆ, ಸಿಎಂ ವಿರುದ್ಧದ ಮುಡಾ ಕೇಸ್ ಸಿಬಿಐಗೆ ಹೋಗುತ್ತಾ? ಹಾಗಾದ್ರೆ ಸಿಬಿಐ ತನಿಖೆ ಕುರಿತು ಇವತ್ತು ಹೈಕೋರ್ಟ್ ಆದೇಶವನ್ನ ನೀಡುತ್ತೆ. ಸಿಬಿಐಗೆ ನೀಡೋದಕ್ಕೆ ಅರ್ಜಿಯನ್ನ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿದ್ರು. ಸ್ವತಂತ್ರ ಸಂಸ್ಥೆಯಿಂದ ತನಿಖೆಗೆ ಕೋರಿದ್ರು ಸ್ನೇಹಮಯಿ ಕೃಷ್ಣ ಅವರು. ವಾದ ಪ್ರತಿವಾದವನ್ನ ಆಲಿಸಿ ಆದೇಶವನ್ನ ಇವತ್ತು ಹೈಕೋರ್ಟ್ ಕಾಯ್ದಿರಿಸಿದೆ. ಸಿಬಿಐಗೆ ನೀಡದಂತೆ ಮುಖ್ಯಮಂತ್ರಿಗಳ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಾಡಿದ್ರು. ಲೋಕಾಯುಕ್ತ ತನಿಖೆಯನ್ನ ಸಮರ್ಥನೆ ಮಾಡಿಕೊಂಡಿದ್ರು ಕಪಿಲ್ ಸಿಬಲ್ ಅವರು. ಸ್ನೇಹಮಯಿ ಪರವಾಗಿ ವಕೀಲ ಮಣಿಂದರ್ ಸಿಂಗ್ ಅವರು ವಾದವನ್ನ ಮಂಡಿಸಿದ್ರು. ಸೊ ವಾದ ಪ್ರತಿವಾದವನ್ನ ಆಲಿಸಿ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಿಂದ ಇವತ್ತು ಈ ಮಹತ್ವದ ತೀರ್ಪು ಬರಲಿದೆ. ಧಾರವಾಡ ಹೈಕೋರ್ಟ್ ಪೀಠದಿಂದ ಇವತ್ತು ಆದೇಶ ಬರುತ್ತೆ. ಲೋಕಾಯುಕ್ತ ಮುಡಾ ತನಿಖೆಯನ್ನು ಕೈಗೊಂಡ ದಿನದಿಂದಲೂ ಕೂಡ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ತನಿಖೆ ವಿಚಾರವಾಗಿ ನಿರಂತರವಾಗಿ ಅಸಮಾಧಾನವನ್ನ ಹೊರಹಾಕ್ತಲೇ ಬರ್ತಾ ಇದ್ರು. ಸಮರ್ಪಕವಾಗಿ ತನಿಖೆಯಾಗಲ್ಲ, ನಮಗೆ ನ್ಯಾಯ ಸಿಗೋದಿಲ್ಲ ಅಂತಲೇ ಬರ್ತಾ ಇದ್ರು. ಸೊ ಹೀಗಾಗಿ ಸಿಬಿಐ ತನಿಖೆಗೆ ಆಗ್ರಹಿಸಿ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ರು ಲೋಕಾಯುಕ್ತ ಪೊಲೀಸರು. ಸೊ ಈಗಾಗಲೇ ತನಿಖೆಯನ್ನು ಪೂರ್ಣಗೊಳಿಸಿ ವರದಿಯನ್ನ ಮುಚ್ಚಿದ ಲಕೋಟೆಯಲ್ಲಿ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಅದರ ಮಧ್ಯೆ
ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರಿಗೆ ಯಾವ ರೀತಿಯ ತೀರ್ಪು ಬರುತ್ತೆ ಅನ್ನುವಂತಹ ಟೆನ್ಷನ್, ಮತ್ತೊಂದ್ ಕಡೆ ಅವರ ರಾಜಕೀಯ ಭವಿಷ್ಯವೂ ಕೂಡ ಈ ತೀರ್ಪು ನಿರ್ಧಾರ ಮಾಡತ್ತೆ. ಇಂದಿನ ಆದೇಶ ಸಿಎಂ ವಿರುದ್ಧ ಸಿಬಿಐ ತನಿಖೆಗೆ ಅನುಮತಿ ಸಿಗುತ್ತಾ? ಬಹಳ ಕುತೂಹಲವನ್ನ ಕೆರಳಿಸಿದೆ. ಸಿಬಿಐ ಸುಳಿಯಿಂದ ಬಚಾವಾಗ್ತಾರಾ ಸಿಎಂ ಸಿದ್ದರಾಮಯ್ಯ? ಸಿಬಿಐ ತನಿಖೆಗೆ ಆದೇಶ ಮಾಡಿದ್ರೆ ಸಿಎಂಗೆ ಮತ್ತಷ್ಟು ಸಂಕಷ್ಟ ತಪ್ಪಿದ್ದಲ್ಲ. ಸಿಬಿಐ ತನಿಖೆಗೆ ಆದೇಶಿಸುತ್ತಾ ಅಥವಾ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿದ್ದಂತಹ ಅರ್ಜಿ, ಆ ಅರ್ಜಿಯನ್ನ ಕೋರ್ಟ್ ಇವತ್ತು ವಜಾ ಮಾಡುತ್ತಾ? ತೀವ್ರ ಕುತೂಹಲ ಮೂಡಿಸಿದೆ ಹೈಕೋರ್ಟ್ ಪೀಠದ ತೀರ್ಪು. ಅರ್ಜಿ ವಜಾ ಆದ್ರೆ ಸಿಎಂ ಹಾಗೂ ಕುಟುಂಬಕ್ಕೆ ಬಹಳ ದೊಡ್ಡ ರಿಲೀಫ್ ಸಿಗತ್ತೆ. ಯಾಕಂತಂದ್ರೆ ಒಂದು ಕಡೆ ಇಡಿಯಿಂದಲೂ ಕೂಡ ತನಿಖೆ ಆಗ್ತಾ ಇದೆ, ಮತ್ತೊಂದ್ ಕಡೆ ಸಿಬಿಐ ತನಿಖೆಗೆ ಏನಾದ್ರೂ ಆದೇಶ ಹೊರಬಿದ್ದಿದ್ದೇ ಆದ್ರೆ ಬಹಳ ದೊಡ್ಡ ಸಂಕಷ್ಟಕ್ಕೆ ಸಿಎಂ ಒಳಗಾಗ್ತಾರೆ. ಸೊ ಸಿಬಿಐ ತನಿಖೆಗೆ ಅಸ್ತು ಅಂತಂದ್ರೆ ಕಾನೂನು ಹೋರಾಟದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಹಿನ್ನಡೆ ಆಗತ್ತೆ. ಸಿಬಿಐ ಅಧಿಕಾರಿಗಳ ವಿಚಾರಣೆ ಎದುರಿಸುವ ಆತಂಕ ಇದೆ. ಈಗಾಗಲೇ ಇಡಿ ತನಿಖೆಯ ವಿಚಾರಣೆ, ಹಲವರಿಗೆ ನೋಟಿಸ್ ಕೊಡಲಾಗಿದೆ, ವಿಚಾರಣೆಗೂ ಕೂಡ ಅವರನ್ನು ಒಳಪಡಿಸಲಾಗಿದೆ. ಇದರ ನಡುವೆ ಒಂದು ವೇಳೆ ಏನಾದರೂ ಸಿಬಿಐ ತನಿಖೆಗೆ ಅಸ್ತು ಅಂತ ಕೋರ್ಟ್ ಹೇಳ್ಬಿಟ್ರೆ ಬಹಳ ಸಂಕಷ್ಟ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇವತ್ತು ಬಹಳ ಬಿಗ್ ಡೇ ಮಾಜಿ ಮತ್ತು ಹಾಲಿ ಸಿಎಂಗಳಿಬ್ಬರಿಗೂ ಕೂಡ. ಮೊದಲನೇದಾಗಿ ಸಿಎಂ ಸಿದ್ದರಾಮಯ್ಯನವರ ಕೇಸ್ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ, ಜನವರಿ 27ಕ್ಕೆ ವಿಚಾರಣೆಯನ್ನ ನಡೆಸಿ ತೀರ್ಪನ್ನ ಇವತ್ತಿಗೆ ಕಾಯ್ದಿರಿಸಿರುವಂತದ್ದು ಕೋರ್ಟ್. ಸೊ ಸುದೀರ್ಘವಾದಂತಹ ವಿಚಾರಣೆ ಆಯ್ತು. ಏನಾಗಬಹುದು ಅನ್ನುವಂತಹ ಕುತೂಹಲ ಸಹಜವಾಗೇ ಇದೆ. ಸೊ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿದಂತಹ ಅರ್ಜಿ ಪುರಸ್ಕೃತ ಆದ್ರೆ ಏನಾಗತ್ತೆ, ಒಂದು ವೇಳೆ ತಿರಸ್ಕೃತ ಆದ್ರೆ ಏನಾಗತ್ತೆ, ಸಾಧ್ಯಾಸಾಧ್ಯತೆ ಬಗ್ಗೆ ಹೇಳೋದಾದ್ರೆ?
ವೀಣಾ, ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರಿಗೆ 14 ಸೈಟ್ಗಳನ್ನೇ ನೀಡಲಾಗಿದೆ. ಇಲ್ಲಿ ದೊಡ್ಡ ಮಟ್ಟದ ಅಕ್ರಮ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಹೋರಾಟಕ್ಕೆ ಇಳಿದಿದ್ರು. ದೂರನ್ನ ಕೊಡ್ತಾರೆ, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಮೈಸೂರಲ್ಲಿ ಕೊಟ್ಟರು, ಲೋಕಾಯುಕ್ತ ಕೊಟ್ಟರು. ಅದಾದ ನಂತರ ರಾಜ್ಯಪಾಲರ ಅನುಮತಿ ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟ್ ಕೂಡ ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಇರ್ರೆಗ್ಯುಲಾರಿಟೀಸ್ ಇರೋದ್ರಿಂದ ಇದು ತನಿಖೆ ಮಾಡಬೇಕು ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿತು. ಈಗಿರುವಂತಹದ್ದಂದ್ರೆ ಯಾವ ತನಿಖಾ ಸಂಸ್ಥೆಯಲ್ಲಿ ಇದು ತನಿಖೆ ನಡಿಬೇಕು ಅನ್ನುವಂಥದ್ದು. ಅಂದ್ರೆ ಏನು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಅದು ಅಧಿಕಾರ ಇರುವಂಥದ್ದು, ರಾಜ್ಯದ ಒಳಗಿನ ತನಿಖಾ ಸಂಸ್ಥೆಯಲ್ಲಿ ಕೊಡುವಂಥದ್ದು. ಹಾಗಾಗಿ ಲೋಕಾಯುಕ್ತ ತನಿಖೆ ನಡೀತಾ ಇದೆ. ಆದರೆ ಲೋಕಾಯುಕ್ತ ತನಿಖೆ ಏನಿದೆ ಅದು ಸಮರ್ಪಕವಾಗಿ, ನಿಷ್ಪಕ್ಷಪಾತವಾಗಿ, ಸ್ವತಂತ್ರವಾಗಿ ತನಿಖೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುವಂತಹ ಅಧಿಕಾರಿಗಳಿಂದ ಈ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಅನ್ನುವಂಥ ಒಂದು ಮನವಿಯನ್ನ ಸ್ನೇಹಮಯಿ ಕೃಷ್ಣ ಅವರು ಮಾಡಿರುವಂಥದ್ದು. ಈ ಸಂಬಂಧಪಟ್ಟಂತೆ ಹೈಕೋರ್ಟ್ನ ಸುದೀರ್ಘವಾದಂಥ ವಾದ ನಡೆದಿದೆ. ಅಂದ್ರೆ ಪರ ವಿರೋಧವಾಗಿ ಸ್ನೇಹಮಯಿ ಕೃಷ್ಣ ಪರವಾಗಿ ಸುಪ್ರೀಂ ಕೋರ್ಟ್ನ ಮಾಜಿ ಅಡಿಷನಲ್ ಸಾಲಿಸಿಟರ್ ಜನರಲ್ ಮಣೀಂದ್ರ ಸಿಂಗ್ ಅವರು ಬಂದು ಈ ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರು ಈಗಾಗಲೇ ಏನು ಕ್ಲೀನ್ ಚಿಟ್ ಕೊಡುವಂತ ಕೆಲಸಗಳನ್ನ ಮಾಡಿದ್ದಾರೆ. ಅಲ್ಲಿ ದಾಖಲೆಗಳೇನು ಮಾಯ ಆಗ್ತಾ ಇದೆ. ಜೊತೆಗೆ ಅಧಿಕಾರಿಗಳು ಎಲ್ಲರೂ ಕೂಡ ಏನೋ ಬೇಕಾಬಿಟ್ಟಿ ತನಿಖೆಯನ್ನ ಮಾಡ್ತಾ ಇರೋದ್ರಿಂದ ಈ ಪ್ರಕರಣದಲ್ಲಿ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಸಿಎಂ ಒಂದು ರಾಜ್ಯದ ಪ್ರಮುಖ ಹುದ್ದೆಯಲ್ಲಿರುವಂತಹ ಒಬ್ಬ ರಾಜಕಾರಣಿಯ ಪ್ರಕರಣ ಆಗಿದ್ರೆ ಸಿಬಿಐಗೆ ವಹಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ನ ಸಾಕಷ್ಟು ವಿಚಾರಗಳನ್ನು ಉಲ್ಲೇಖವನ್ನು ಮಾಡಿದ್ರು. ಆದ್ರೆ ಸಿಎಂ ಪರವಾಗಿ, ರಾಜ್ಯ ಸರ್ಕಾರದ ಪರವಾಗಿ ಬಂದಿದ್ದಂತ ಹಿರಿಯ ವಕೀಲರಾದಂಥ ಅಭಿಷೇಕ್ ಮನು ಸಿಂಗ್ ಮತ್ತೆ ಕಪಿಲ್ ಸಿಬಲ್ ಅವರು ವಾದ ಮಾಡಿದ್ದಾರೆ. ಅಂದ್ರೆ ಈ ಪ್ರಕರಣ ಏನು ಲೋಕಾಯುಕ್ತ ಸಂಸ್ಥೆ ಸ್ವತಂತ್ರವಾಗಿಲ್ಲ, ಇದು ಎಲ್ಲ ಅಧೀನದಲ್ಲಿದೆ ಅನ್ನುವಂಥ ಒಂದು ವಿಚಾರಣೆ ಇಟ್ಕೊಂಡು ಒಂದು ವಾದವನ್ನು ಮಾಡ್ತಾ ಇದ್ದೀರಿ. ಆದ್ರೆ ಸಿಬಿಐ ಕೂಡ ಸ್ವತಂತ್ರವಾಗಿದೆಯಾ ಇಲ್ವಾ, ಅದು ಕೂಡ ಪ್ರಶ್ನೆ ಆಗಿರುವಂತ ವಿಚಾರಗಳಾಗಿರುವಂತದ್ದು. ಈ ಪ್ರಕರಣದಲ್ಲಿ ಸಾಕಷ್ಟು ಏನೋ ಈಗೇನೋ ಏನೇ ತನಿಖೆ ವರದಿ ಬಂದರೂ ಕೂಡ ಲೋಕಾಯುಕ್ತದಲ್ಲಿ ಲೋಕಾಯುಕ್ತ ತನಿಖೆಯನ್ನ ಮಾಡ್ತಾ ಇದೆ. ಲೋಕಾಯುಕ್ತ FIR ಮಾಡಿ ಒಂದು ಕೆಲವೇ ಗಂಟೆಗಳಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಹೈಕೋರ್ಟ್ಗೆ ಬಂದಿದ್ದಾರೆ. ಅಂದ್ರೆ ಲೋಕಾಯುಕ್ತ ತನಿಖೆ ಹೇಗೆ ನಡೀತಿದೆ, ಹೇಗೆ ಆಗ್ತಾ ಇದೆ ಅನ್ನುವಂಥ ಯಾವ ಅವರಿಗೆ ಒಂದು ಉದ್ದೇಶ ಬೇಕಾಗಿಲ್ಲ, ಅದರ ಮಾಹಿತಿಗಳು ಪಡ್ಕೊಂಡಿಲ್ಲ. FIR ಆದ ತಕ್ಷಣ ಸಿಬಿಐಗೆ ಹೋಗ್ಬೇಕು ಅಂತ ಬಂದಿದ್ದಾರೆ. ಸೊ ಹೀಗಾಗಿ ಇದೆಲ್ಲವನ್ನು ನೋಡ್ತಾ ಹೋದ್ರೆ ಒಂದು ರಾಜಕೀಯ ದುರುದ್ದೇಶದಿಂದ ಸಿಎಂ ಹುದ್ದೆಯಲ್ಲಿರುವಂತಹ ಸಿದ್ದರಾಮಯ್ಯ ಅವರನ್ನ ಅಣಿಲಿಕ್ಕೋಸ್ಕರ ಈ ರೀತಿಯಾದಂತಹ ಒಂದು ಅರ್ಜಿಗಳನ್ನು ಹಾಕಲಾಗಿದೆ. ಹಾಗಾಗಿ ಲೋಕಾಯುಕ್ತ ತನಿಖೆಯೇ ಮುಂದುವರಿಲಿ, ಆದರೆ ಸಿಬಿಐಗೆ ಕೊಡೋದು ಬೇಡ ಅನ್ನುವಂಥ ಒಂದು ಸುದೀರ್ಘವಾದಂಥ ವಾದವನ್ನ ಸಾಕಷ್ಟು ಲೀಗಲ್ ಪಾಯಿಂಟ್ಗಳನ್ನು ಇಟ್ಕೊಂಡು ವಾದವನ್ನು ಮಾಡಿದ್ದಾರೆ. ಆದರೆ ಈ ವಾದ ಪ್ರತಿವಾದವನ್ನು ಆಲಿಸಿದಂಥ ನ್ಯಾಯಪೀಠ ಇವತ್ತು ಒಂದು ಆದೇಶವನ್ನ ಮಾಡುತ್ತೆ. ಸ್ನೇಹಮಯಿ ಕೃಷ್ಣ ಅವರು ಹಾಕಿರುವಂತಹ ಅರ್ಜಿ ಏನಿದೆ ಸಿಬಿಐಗೆ ಹೋಗಬೇಕು ಅನ್ನುವಂಥದ್ದಾದ್ರೆ, ಸಿಬಿಐಗೆ ಹೋಗಬೇಕು ಅನ್ನುವಂಥದ್ದಾದ್ರೆ ಈ ಯಾವುದಾ ತನಿಖೆ ಸಂಸ್ಥೆ ಒಂದು ತನಿಖೆಯನ್ನು ಮಾಡ್ತಿದೆ, ಆ ತನಿಖೆಯಲ್ಲಿ ಎಷ್ಟು ಮಟ್ಟಿಗೆ ಇರ್ರೆಗ್ಯುಲಾರಿಟಿಗಳಿದೆ, ಸರಿಯಾಗಿ ಮಾಡ್ತಿದಾರಾ ಇಲ್ವಾ ಅನ್ನುವಂಥದ್ದು ಕೂಡ ಅತ್ಯಂತ ಪ್ರಮುಖವಾದಂಥ ವಿಚಾರ. ಹಾಗಾಗಿ ಲೋಕಾಯುಕ್ತ, ಮೈಸೂರಿನ ಲೋಕಾಯುಕ್ತ ಪೊಲೀಸರು ಇದುವರೆಗೆ ಏನು ತನಿಖೆಯನ್ನು ಮಾಡಿದ್ದಾರೆ, ಆ ತನಿಖೆಯ ವರದಿ ಕೂಡ ನ್ಯಾಯಪೀಠದ ಮುಂದೆ ಇರುವಂಥದ್ದು. ಹಾಗಾಗಿ ಈ ಪ್ರಕರಣದಲ್ಲಿ ಅಂದ್ರೆ ಈ ಅರ್ಜಿಯಲ್ಲಿ ಪ್ರಕರಣ ಸಿಬಿಐಗೆ ಹೋಗುತ್ತಾ ಇಲ್ವಾ ಅನ್ನುವಂಥ ವಿಚಾರದಲ್ಲಿ ಲೋಕಾಯುಕ್ತ ಪೊಲೀಸರು ಕೋರ್ಟ್ಗೆ ಕೊಟ್ಟಿರುವಂಥ ವರದಿ ಕೂಡ ಅತ್ಯಂತ ಪ್ರಮುಖವಾಗುತ್ತೆ. ಕೋರ್ಟ್ ಅದನ್ನು ಗಮನಿಸುತ್ತೆ. ಇಲ್ಲಿವರೆಗೆ ಮಾಡಿರುವಂಥ ಲೋಕಾಯುಕ್ತ ಪೊಲೀಸರ ತನಿಖೆ ಒಂದು ರೀತಿ ಸರಿಯಾಗಿ ಇದೆಯಾ ಯಾವ್ದು ಇರುವಂತ, ಯಾಕೆಂದ್ರೆ ಈ ಹಿಂದೆ ಇದೇ ನ್ಯಾಯಪೀಠ, ಇದೇ ನ್ಯಾಯಮೂರ್ತಿಗಳು ಒಂದು ಏನು ರಾಜ್ಯಪಾಲರ ಅನುಮತಿಯನ್ನು ಪ್ರಶ್ನೆ ಮಾಡಿದಂಥ ವಿಚಾರದಲ್ಲಿ ಎಲ್ಲಾ ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಇದರಲ್ಲಿ ಏನೆಲ್ಲ ಸಾಕಷ್ಟು ಏನೋ ಸಾಕ್ಷಿಗಳಿದೆ, ಇದು ಲೋಪಗಳಾಗಿದೆ ಅನ್ನುವಂಥದ್ದನ್ನ ಇದೇ ನ್ಯಾಯಮೂರ್ತಿಗಳು 197 ಪುಟಗಳ ಜಜ್ಮೆಂಟ್ ಅನ್ನ ಬರೆದಿದ್ರು. ಸೊ ಹಾಗಾಗಿ ಅವರಿಗೆ ಮಾಹಿತಿ ಇದೆ. ಆ ನಿಟ್ಟಿನಲ್ಲಿ ತನಿಖೆ ನಡೆದಿದೆಯಾ ಇಲ್ವಾ ಅನ್ನುವಂಥದ್ದು ವರದಿಯನ್ನ ಪರಿಶೀಲನೆ ಮಾಡಿದ ನಂತರ ಇಲ್ಲಿ ಲೋಕಾಯುಕ್ತ ತನಿಖೆಯೇ ಮುಂದುವರಿಬೇಕಾ ಅಥವಾ ಲೋಕಾಯುಕ್ತ ತನಿಖೆ ಸರಿಯಾದಂಥ ಕ್ರಮದಲ್ಲಿ ಇಲ್ಲ ಅನ್ನುವಂಥದ್ದು ಗಮನಕ್ಕೆ ಬಂದ್ರೆ ಸಿಬಿಐಗೆ ಕೊಡುವಂಥ ಸಾಧ್ಯತೆಗಳಿರುವಂಥದ್ದು. ಈಗಿರುವಂಥದ್ದು ಸಿಎಂ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬದ ವಿರುದ್ಧ ಇರುವಂತದ್ದು ತನಿಖೆಯನ್ನ ಎದುರಿಸಲೇಬೇಕು. ಆದ್ರೆ ಅದು ಲೋಕಾಯುಕ್ತ ತನಿಖೆಯನ್ನು ಎದುರಿಸಬೇಕಾ ಅಥವಾ ಸಿಬಿಐ ತನಿಖೆಯನ್ನು ಎದುರಿಸಬೇಕಾ? ಒಂದು ವೇಳೆ ಸಿಬಿಐ ತನಿಖೆಗೆ ಕೊಟ್ಟಿದ್ದೇ ಆದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಜಕೀಯವಾಗಿ ಒಂದು ದೊಡ್ಡ ಹಿನ್ನಡೆ ಆಗುತ್ತೆ. ಯಾಕೆಂದ್ರೆ ಈಗಾಗಲೇ ಆ ಸಿಎಂ ಸ್ಥಾನಕ್ಕೆ ಬೇರೆ ಬೇರೆಯವರು DKಶಿ ಸೇರಿದಂತೆ ಹಲವರು ಕೂಡ ತಾವು ತಾವು ಅನ್ನುವಂತಹ ಒಂದಷ್ಟು ರೇಸ್ಗಳು ನಡೆಯುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಸಿಬಿಐಗೆ ಪ್ರಕರಣ ಹೋಗಿದ್ದೇ ಆದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಒಂದು ದೊಡ್ಡ ಮಟ್ಟದ ಹಿನ್ನಡೆಯನ್ನ ಸಂಕಷ್ಟಕ್ಕೆ ಎದುರಿಸಬೇಕಾದಂತ ಪರಿಸ್ಥಿತಿಗಳಾಗ್ತದೆ. ಯಾಕೆಂದ್ರೆ ಲೋಕಾಯುಕ್ತ ಪೊಲೀಸರು ರಾಜ್ಯ ಪೊಲೀಸರಾಗಿರೋದ್ರಿಂದ ಅವ್ರನ್ನ ಕರೆದ್ರು ಒಂದ್ ರೀತಿ ಅತಿಥಿಗಳನ್ನ ಮನೆಗೆ ಕರೆಸಿ ಹೇಗೆ ಕಳಿಸ್ತಾರೋ ಆ ರೀತಿ ಅವ್ರ ವಿಚಾರಣೆ ನಡೀತು. ಆದ್ರೆ ಸಿಬಿಐ ಪೊಲೀಸರೇನಾದ್ರೂ ಅವ್ರಿಗೆ ನೋಟಿಸ್ ಅನ್ನು ಕೊಟ್ರೆ ಆ ರೀತಿ ಇರೋದಿಲ್ಲ. ಅವರು ಮಾಡುವಂತ ವಿಚಾರಣೆ ಸ್ಟೈಲೇ ಚೇಂಜ್ ಇರ್ತದೆ ಅಥವಾ ಅವರು ಅಲ್ಲಿ ಬಂಧನ ಆಗುವಂತ ಸಾಧ್ಯತೆಗಳು ಕೂಡ ಇರ್ತದೆ. ಅಂತ ಸಂದರ್ಭದಲ್ಲಿ ಒಬ್ಬ ಸಿಎಂ ಹುದ್ದೆಯಲ್ಲಿದ್ದಂಥ ವ್ಯಕ್ತಿ ಅಥವಾ ರಾಜಕಾರಣಿ ಈ ರೀತಿ ಸಿಬಿಐ ಪ್ರಕರಣವನ್ನು ಎದುರಿಸುವಂತದ್ದಾದ್ರೆ ಅದು ಎಲ್ಲ ಒಂದ್ ಕಡೆ ರಾಜಕೀಯವಾಗಿ ಮತ್ತೆ ರಾಜ್ಯ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗ್ತದೆ. ಅದೆಲ್ಲದಕ್ಕೂ ಇವತ್ತು ಹೈಕೋರ್ಟ್ ಏಕದ ಸದಸ್ಯ ಪೀಠ ಕೊಡುವಂತ ಆದೇಶ ಏನಿದೆ ಅದು ಅತ್ಯಂತ ಪ್ರಮುಖವಾಗುತ್ತೆ. ಇವತ್ತೇನಾದ್ರೂ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡಿದ್ದೆ ಆದಲ್ಲಿ ಅವ್ರಿಗೆ ಒಂದು ದೊಡ್ಡ ಮಟ್ಟದ ಏನು ತೊಂದರೆಗಳಾಗದೇ ರೀತಿ ಅವರು ಮುಂದುವರೆದ ಸಾಧ್ಯತೆ ಇದೆ. ಒಂದು ವೇಳೆ CBI ಕೊಟ್ಟಿದ್ದೆ ಆದಲ್ಲಿ ಅವರಿಗೆ ಒಂದು ಕೇಸಿನಲ್ಲಿ ಮತ್ತು ರಾಜಕೀಯ ವಿಚಾರದಲ್ಲಿ ಕೂಡ ಒಂದು ದೊಡ್ಡ ಮಟ್ಟ ಹಿನ್ನಡೆ ಆಗುವಂಥ ಸಾಧ್ಯತೆ ಇರುವಂಥದ್ದು. 10:30ಕ್ಕೆ ಸರಿಯಾಗಿ ನ್ಯಾಯಪೀಠ ಈ ಒಂದು ಪ್ರಕರಣವನ್ನ ಏನು ವಿಚಾರಣೆ ನಡೆಸಿದೆ ಏನು ಅದಕ್ಕೆ ಸಂಬಂಧಪಟ್ಟಂತೆ ಆದೇಶವನ್ನು ಮಾಡ್ತದೆ. ಸೊ ಹಾಗಾಗಿ ಇವತ್ತಿನ ಆದೇಶ ಏನಿದೆ
ಎಸ್ ರಮೇಶ, ಸುದೀರ್ಘವಾದಂತಹ ವಾದ ಪ್ರತಿವಾದ ಆಗಿದೆ, ಅದು ಕೂಡ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಎದುರಿನಲ್ಲೇ, ಅವರ ಪೀಠದಲ್ಲೇ. ಸೊ ಈ ಹಿನ್ನೆಲೆಯಲ್ಲಿ ಯಾರಿಗೇ ಹಿನ್ನಡೆ ಆದರೂ ಕೂಡ, ಒಂದು ಪಕ್ಷ ಸ್ನೇಹಮಯಿ ಕೃಷ್ಣ ಅವ್ರಿಗೆ ಹಿನ್ನಡೆ ಆದ್ರೆ ಅಥವಾ ಸಿಎಂ ಅವ್ರಿಗೆ ಹಿನ್ನಡೆ ಆದ್ರೆ what next? ಏನಾದರೂ ಆಪ್ಷನ್ಸ್ ಇದೆಯಾ ಕಾನೂನಿನಲ್ಲಿ?
ವೀಣಾ, ಅಂದ್ರೆ ಹೈಕೋರ್ಟ್ಗೆ ಈ ಒಂದು ಪ್ರಕರಣವನ್ನು ಸಿಬಿಐಗೆ ಕೊಡಬಹುದು, ಕೊಡ್ಲಿಕ್ಕೆ ಬಿಡ್ಲಿಕ್ಕೆ ಇರುವಂತ ಏನೋ ಅಧಿಕಾರ ಇದೆ. ಅದನ್ನ ಹೇಗೆ ಇವತ್ತು ಕೋರ್ಟು ವಿವೇಚನೆಯನ್ನ ಬಳಸುತ್ತೆ ಅನ್ನೋದು ಕೂಡ ಪ್ರಮುಖವಾಗಿರುವಂಥದ್ದು. ಒಂದ್ ವೇಳೆ siddaramaiah ಅವರ ವಿರುದ್ಧ ತನಿಖೆ ಸಿಬಿಐಗೆ ವಹಿಸಿದ್ದೇ ಆದಲ್ಲಿ siddaramaiah ಅವರು ಇದನ್ನ ಪ್ರಶ್ನೆ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಅವಕಾಶಗಳಿದೆ. ಸ್ನೇಹಮಯಿ ಕೃಷ್ಣ ಅವರು ಕೂಡ ಏಕಸದಸ್ಯ ಪೀಠದ ಆದೇಶವನ್ನ ಪ್ರಶ್ನೆ ಮಾಡಿ ಮೇಲಿನ ನ್ಯಾಯಾಲಯಕ್ಕೆ ಹೋಗ್ಲಿಕ್ಕೆ ಅವಕಾಶಗಳಿರುವಂಥದ್ದು. ಆದ್ರೆ ಇವತ್ತು ಕೊಡುವಂತ ಆದೇಶ ಏನಿದೆ ಅದು ಅತ್ಯಂತ ಪ್ರಮುಖವಾಗುತ್ತೆ. ಯಾಕೆಂದ್ರೆ ನ್ಯಾಯಾಲಯ ಈ ಪ್ರಕರಣವನ್ನ ಹೇಗೆ ಅರ್ಥೈಸುತ್ತೆ ಅನ್ನುವಂಥದ್ದು ಕೂಡ ಅತ್ಯಂತ ಪ್ರಮುಖವಾಗಿರುವಂತಹದ್ದು. ಹಾಗಾಗಿ ಹೈಕೋರ್ಟಿನ ಆದೇಶ ಸಿಎಂ siddaramaiah ಅವರಿಗೆ ವರ ಆಗುತ್ತಾ ಅಥವಾ ಶಾಪ ಆಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿರುವಂತದ್ದು. ಆದ್ರೆ ಇಡೀ ಪ್ರಕರಣದ ಇಡೀ ಅರ್ಜಿಯ ವಾದ ಪ್ರತಿವಾದ ಸುಮಾರು ಒಂದು 20-25 ಗಂಟೆಗಳ ಕಾಲ ಈ ವಾದ ಪ್ರತಿವಾದ ನಡೆದಿರುವಂತಹದ್ದು. ಇಷ್ಟೊಂದು ಸುದೀರ್ಘ ವಾದದಲ್ಲಿ ಕೂಡ ಎಲ್ಲ ಒಂದ್ ಕಡೆ ಸಿಎಂ siddaramaiah ಅವರ ಪರ ಬಂದಂತ ಅಭಿಷೇಕ್ ಮನು ಸಿಂಘ್ವಿ ಆಗ್ಲಿ, ರಾಜ್ಯ ಸರ್ಕಾರ ಪರವಾಗಿ ಬಂದಂತ ಏನೋ ಕಪಿಲ್ ಸಿಬಲ್ ಆಗ್ಲಿ, AG ಅವರು, Ravi Varma Kumar, ಹೀಗೆ ಒಂದು ದೊಡ್ಡ ವಕೀಲರ ತಂಡವೇ ಈ ಪ್ರಕರಣ ಸಿಬಿಐಗೆ ಹೋಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ವಾದ ಮತ್ತೆ ಒಂದಷ್ಟು ದಾಖಲೆಗಳು ಸುಪ್ರೀಂ ಕೋರ್ಟ್ನ ಸೈಟೇಷನ್ಗಳನ್ನ ಕೊಟ್ಟಿದ್ದಾರೆ.
Right,
ಸೊ ಹಾಗಾಗಿ ಕೋರ್ಟ್ ಇದನ್ನ ಹೇಗೆ ತೆಗೆದುಕೊಳ್ಳುತ್ತೆ, ಅದಕ್ಕೆ ಪ್ರಮುಖವಾಗಿ ಲೋಕಾಯುಕ್ತ ಪೊಲೀಸರ ವರದಿ ಇಲ್ಲಿ ಒಂದೊಂದು ಪ್ರಮುಖವಾದಂತಹ ಅಂಶ ಆಗುವಂತಹ ಸಾಧ್ಯತೆಗಳಿರುವಂತಹದ್ದು.
yes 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 thank you Ramesh ತಮ್ಮೆಲ್ಲ ಮಾಹಿತಿಗಾಗಿ.
Veena.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.